ಓಟಾರ್ ಬರೀವ್ರಿ ಮತ್ತೆ.
ಎಲ್ಲಿಗ್ಲೇ?
ಬರೀ ನೀವು ಮರ್ತ್ಕೊಳ್ಳೋದೇಕನ್ರಿ, ಸೋಬಿತರ ಮನೆಗೆ ಓಟ್ ಬರ್ತೀನಿ ಅಂದ್ರಲ್ಲ.
ಹ್ಞೂ ಸರಿ ಆಯಿತು, ಹೋಯ್ತು ಸುಮ್ಕಿರು. ಬಾವ ಉಂಟೋಲಿ, ಬಾವ ಇದ್ರ ಒಂಥರ ಬೇಜಾರು ಕಲ ಕೇಳಕ್ಕೆ.
ಹಂಗಲ್ಲ ಕಣ್ರಿ, ಈಗಲೇ ಹೆಂಗಂದ್ರೆ ಮತ್ತೆ ಅವ್ರ ಕೈ ಕೆಳಗೆ ಕೆಲಸ ಹೆಂಗೆ ಮಾಡಿರಿ ನೀವು? ಹಾಂ, ಈಗಲೇ ಹೆಂಗಂದ್ರೆ ನೀವು ಹೆಂಗೆ ಮತ್ತೆ?
ಹಂಗಲ್ಲ.
ಹಂಗೋಲ ಹಿಂಗೋಲ, ಹೋಗಿ ಕೇಳ್ಕೊಂಡು ಮಾತಾಡ್ಬಿಟ್ಟು ಹೋಗಿ ಸೇರ್ಕೊಳ್ಳಿ. ಇಲ್ವ ಎಲ್ಲಾರು ಕಾರ್ದಿ ಕೆಲ್ಸಕ್ಕೆ ಹೋಗಿ. ಮನೆ ಬಂಗ ಹೆಂಗೆ ನಡೆಯೋದು? ಹಿಂಗೆ ಕುತ್ಕೊಂಡು ಕಾಲ ಕಳೆದ್ರೆ ಅದದ ಏನು ಗೊತ್ತಾಯ್ತು ನಿಮಗೆ?
ಹ್ಞೂ ಹೋಯ್ತೀನಿ ಸುಮ್ಕಿರು, ಬಾವ ಉಂಟೋಲಿ.
ಇನ್ನು ಕೂತಿದ ಹೋಗಿರ್ತದೆ ಹೋಗಿ.
ಏ ಹ್ಞೂ, ಎಂತ ಹೋಗಿದ್ದದು ಲೇಟು ಹೋಗೋದಕ್ಕೆ ಸುಮ್ಕಿರು.
ಏನಾರು ಮಾಡ್ಕೊಳ್ಳಿ, ಮನೆ ಭಂಗ ನಡೆಯೋದು ಬೇಡ. ಒಳ್ಳೆ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ. ಬಿಮಲ್ ಕೈಲಿ ಕಾಸು ಕೊಟ್ಟಿದ್ದು ಇಲ್ಲಿ ಗಂಟ್ಲು ಭಂಗಕ್ಕಾಯ್ತು. ಇನ್ನು ಎಷ್ಟದೇ ಅನ್ಕೊಬಿಟ್ಟಿದ್ದೀರಿ? ಮನೇಲಿ 1,000 ರೂಪಾಯಿ ದುಡ್ಡದೆ ಅಷ್ಟೇ. ಅಷ್ಟಕ್ಕೆ ಏನು ಬಂದದು? ಒಳ್ಳೆ ಹಿಂಗೆ ಆಡ್ತೀರ ನೀವು. ಹೆಂಗೋ ಮನೆಗಾರ ಸೇರ್ಸ್ಕೊಂಡಿದ್ರೆ ಅಲ್ಗಾರು ಹೋಗ್ಬೋದಾಗಿತ್ತು. ನಿಂಗಜ್ಜಿಯವ್ರು ಯಾರು ಕರೀನೇ ಇಲ್ವಲ್ಲ.
ಎಲ್ಲ ಎರಡು ಕೆಲಸ ಮಾಡ್ಕೊಂಡಕ್ಕ ಸುಮ್ಕಿರು. ನಾವು ಸುಮ್ಮನೆ ಆರಾಮಾಗಿ ನೆಮ್ಮದಿಯಾಗಿರ್ಬೋದಾಗಿತ್ತು ಎಲ್ಲನೂ. ನನ್ನ ಕೈಯಾರ ನಾನೇ ಅದ್ಗೆಡ್ಸ್ಕೊಂಡೆ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರೋತಾಗು ಇರ್ದನೆ ಬಿಟ್ಟು ಒಳ್ಳೆ ಇದೆಲ್ಲ ಯಾವ ಪಾಡು ನಂದು. ನಾನು ಬೇಡ ಬುದ್ಧಿ ಕಮ್ಮಿ ಸುಮ್ಕಿರು.
ನಾನು ಅವತ್ತೇ ಹೇಳ್ದೆ, ನಾನು 70,000 ರೂಪಾಯಿ ಸುದ್ದಿ ಬಂದಾಗಲೇ ಅಂದರೆ ನೀವು ಕೇಳಬೇಡಿ, ಕೇಳಿದ್ರೆ ಇದು ನಮಗೆ ಮೂಲ ಆಯ್ತದೆ ಅಂತ. ನನ್ನ ಮಾತ ನೀವು ಕಿವಿ ಮೇಲೆ ಹಾಕೊಳ್ಳಿಲ್ಲ ನೀವು. ನೋಡಿ ಈಗ ಹೆಂಗಾಯ್ತು ಅಂದ್ಬಿಟ್ಟು.
ಏನು ಮಾಡೋಕ್ಕದದು, ಏನು ಮಾಡೋಕ್ಕದದ್ಲೆ? ಹಿಂಗೆ ಆಯ್ತು ಅಂತ ಯಾರು ಕಂಡಿದ್ದರು, ಯಾರು ಕಂಡಿದ್ದರು ಹೇಳು?
ಕಾಣಕಂತ ಹೋಗ್ರಿ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟು ನನಗಂತೂ.
ಆಯಿತು ಸುಮ್ಕಿರು, ಬೇಜಾರು ಮಾಡ್ಕೊಬೇಡ, ಎಲ್ಲ ಸರಿ ಆಯ್ತದೆ ಬಿಡು. ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಓಡೋದು ಬಿಡು, ಹೋಗಿ ಹೇಳ್ಕೊಂಡು ಕೆಲಸ ಸೇರ್ಕೊಂಡ್ರೆ ಈಗೇನು ಭಾವ ಏನು ಒಳ್ಳೆ ಸಂಬಳನೇ ಕೊಡ್ತದೆ. ಸುಮಾರು ಒಂದು 20,000 ಕೊಡೋಕ್ಕಿಲ್ವಾ? ಸಾಕಾಯ್ತದೆ ಅಲ್ವಾ?
ಅಯ್ಯೋ, ಅದಕ್ಕಿಂತ ಬೇಕಾ 20,000 ರೂಪಾಯಿ ಏನು ನಾವೇನು ಬಾಡಿಗೆ ಕಟ್ಬೇಕಾಗಿತ್ತಾ? ದುಡ್ಡು ಮಡಿಕೊಂಡು ಅಚ್ಚುಕಟ್ಟಾಗಿ ಅದನ್ನೇ ಬಿಗಿಯಾಗಿ ಮಡಿಕೊಂಡ್ರೆ ಬೇಕಾದಷ್ಟು ದುಡ್ಡು ಆಯ್ತದೆ, ಮಡಿಕೋಬೇಕು ಅಷ್ಟೇ.
ಕಲ್ದ ಇನ್ನೇನು ಮಾಡ್ಕೊಳ್ಳೋದು? ಈಗ ಒಂದು ಬೋಸಿರೋ ಸಾಕಾಯ್ಕಿಲ್ವಾ? ಸುಮ್ಮನಿರು.
ಸರಿ, ಮತ್ತೆ ಓಟ್ ಬರೋಗಿ ಎಷ್ಟಕ್ಕೆ ಹೋಗಿರ್ತದೆ ಸೋಬಿತನ ಕುಟೆ ಹಂಗನ್ನಿ. ಅವ ಹಿಂಗೆ ಹೊರ್ಗಡೆ ಕೆಲಸ ಮಾಡೋಕ್ಕೂ ನಮಗೆ ಬೇಜಾರಾಯ್ತದೆ. ನನಗೆ ಆಯ್ತಿಲ್ಲ ಮಾಡೋಕ್ಕೆ, ಎಲ್ಲಾರೇ ಬಾವನ್ಗೆ ಹೇಳ್ಬಿಟ್ಟು ಒಂದು ಕೆಲಸವ ಹೇಳವ ಅಲ್ಲೇ ಮಾಡ್ಕೊಂಡಿರ್ತೀನಿ ಅಂದ್ಬಿಟ್ಟು ಹಂಗನ್ರಿ.
ಹ್ಞೂ ಹಂಗಂತೀನಿ ಹಂಗಂತೀನಿ ಸುಮ್ಕಿರು.
ಅದಕ್ಕೆ ಅದಕ್ಕೆ ಓ ಬಂದ್ಲೇನ ಅವಳೇ.
ಒಬ್ಬವ್ವ ಸೋಬಿತಾ ಬಾ, ಆಯ್ಸ್ ಗಟ್ಟಿ ಕಣ.
ಓ ಯಾಕಪ್ಪ, ಯಾಕೆ ಏನು ಏನು ನಾನು ಸುದ್ದಿ ಮಾತಾಡ್ತಿದ್ರ?
ಹ್ಞೂ ಕತೆ ಬಾ, ನೀನು ಸುದ್ದಿನೇ ಮಾತಾಡ್ತಿದ್ದೋ. ಲೇ ಹೋಗಿ ಕಾಪಿ ಕಾಯ್ಸು.
ಈಗ ತಾನೇ ತಿಂಡಿ ತಿನ್ಕೊ ಬಂದೀನಿ, ನಂಗೆ ಏನು ಬೇಡಕ ಸುಮ್ಕಿರಿ. ಬೋಗ ಕೂತ್ಕೋ. ಅದಕ್ಕೆ ಇವನು ಬಿಮಲು ಎಲ್ಲ ಆಚೆಲ್ಲ ಇದ್ದಾನೆ ಕಣವ. ಅದಕ್ಕೆ ಹುಷಾರ ನೋಡ್ಕೊಳ್ಳಿ ನೀವು. ಇದೇ ನಿಂಗೆ ಮಗಿ ನಿಂಗೆ ಬಿಟ್ಟಿರಿ ನೀವು. ಏನು 6 ತಿಂಗಳಾಗಿದ್ದದ, ವಾರಕ್ಕೆ ಹಿಂಗೆ ಬಿಟ್ರೆ ತಿರ್ಗಿ ಇನ್ಫೆಕ್ಷನ್ ಆದಂಗಾದ್ರೆ ಏನು ಮಾಡೋದು? ಅಯ್ಯೋ ಕೇಳಕ್ಕಿಲ್ಲ ಕಣ್ ಸೋಬಿತಾ, ಸುಮ್ಮನೆ ಆಡಕ್ ಹೋಯ್ತ ನಂಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅಯ್ಯೋ ಮಗಿಗೆ ಗೊತ್ತಾದದಕ್ಕೆ, ಮಗಿಗೆ ಗೊತ್ತಾದದ ಹೇಳಿ. ಅಯ್ಯೋ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನಾನು ಈಗ ತಾನೇ ಕೊಂಡ್ಸುಟ್ಟು ಹೊಳಕ್ಕೆ ಹೋಗಿ, ನೀವು ಒಳಕ್ಕೆ ಹೋಗಿ ಬರೋದಕ್ಕೆ ಹಿಂಗೆ ಮಾಡನೆ. ಒಣೆಯ ಎಲ್ಲೂ ಹೋಗಿಲ್ವಾ?
ಅಯ್ಯೋ ಸೋಬಿತಾ, ಎಲ್ಗವ ಹೋಗನೆ ಸುಮ್ಕಿರತ್ತಾಗೆ, ತಲೆ ಕೆಟ್ಟೋದಂಗಾಗದೆ ಕಣ್ ಸೋಬಿತಾ. ಅದಕ್ಕೆ ನಾನು ಅದನ್ನೇ ವಿಷಯ ಮಾತಾಡ್ಕೊತ ಕುಂತಿದ್ದೋ, ನಿನ್ನೆನೆ ಅನ್ಸ್ಕೊಂಡು.
ಹ್ಞೂ ಯಾಕಪ್ಪ ನನ್ನ ಅಪರೂಪ ನೆನ್ಸ್ಕೊಂಡಿದ್ದೀರಿ?
ಅದಕ್ಕೆ ಹಂಗಂದಿ ಯಾಕೆ ನಾವು ನೆನ್ಸ್ಕೊಳಕ್ಕೆ ಅಲ್ವಾ ನಿನ್ನ?
ಹ್ಞೂ ನೆನ್ಸ್ಕೊಳ್ಳೋದು ಕಮ್ಮಿ ಅಲ್ವಾ, ಅದಕ್ಕೆ ಅಂದೆ ಕತೆ ಹೇಳು, ಏನು ಸಮಾಚಾರ?
ಅದಕ್ಕೆ ಸೋಬಿತಾ, ಬಾವಿನ ಆಫೀಸಲ್ಲಿ ಒಂದು ಕೆಲಸ ಇದ್ರೆ ನೋಡು. ಯಾಕೋ ಎಲ್ಲೂ ಇಲ್ಲ, ಅಡ್ಜಸ್ಟ್ ಆಯ್ತಾನೆ ಇಲ್ಲ. ಗಾರೆ ಕೆಲ್ಸಕ್ಕೆ ಒಂದು ದಿವಸ ಹೋದ್ನಾ, ಬಾಣ್ಲಿ ಬಾಣ್ಲಿ ಎತ್ತಕ್ಕಾಕಿಲ್ಲ ನನಗೆ ಒಂಥರ. ಆಗಲಿ ನನ್ನ ಕೆಲಸ ಮಾಡೋ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಒಂಥರ ಹಿಂಸೆ ಆಯ್ತದೆ.
ಈಗ ನಾನು ಇವೆಲ್ಲ ಕೆಲ್ಸಕ್ಕೆ ಹೋದರೆ ಪಾಪ ನಿಮ್ಗಳಿಗೆ ಈಗ ಮಾದೇವನಿಗೂ ನಿನಗೂ ಕೆಟ್ಟ ಹೆಸ್ರು ತಾನೆ. ನೋಡು, ಅವರು ಬೇಕಾದಂಗೆ ಬದುಕಾಡ್ತಾರೆ, ಬಾಳಾಡ್ತಾರೆ. ಪಾಪ ಅವ್ರ ಅಣ್ಣ ನೋಡ್ರೆ ಕೂಲಿ ಕೆಲಸ ಮಾಡ್ತಾನೆ ಅಂತಂದಾಗ ನಿಮಗೆ ಎಷ್ಟು ಬೇಜಾರಾದದು ಹೇಳಿ ನೀನೇ.
ಅದೇ ಕಣ ಬೇಜಾರಾದದ್ದು. ಏನು ಕಾಣ್ತಾನ ಮಾಡಿದ್ಯಾ, ಇನ್ನೊಂದು ಕೆಲಸ ಮಾಡಿದೀಯಾ ಬೇಜಾರಾಗಕ್ಕೆ? ಯಾವತ್ತಂಗೆ ಅನ್ಕೊಳಕ್ ಹೋಗ್ಬಾರ್ದು. ನಮ್ಮ ಕೆಲಸ ಏನಿರೋದು ಅದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಕೆಲಸ ಮಾಡಬೇಕು ದೇವರು ಅನ್ಕೊಂಡು, ಗೊತ್ತಾ? ಅದಕ್ಕೆ ಹಂಗೆ ಅನ್ಕೊಂಡು ನೀನು ಹಂಗೆಲ್ಲ ನಾವು ಅನ್ಕೊಳಕಿಲ್ಲ. ಓ, ನೀನು ಸರಿ ಕಣಣ್ಣ. ಅದೇ ಯಾಕಂಗಂದರು ನಿನ್ನ ಕೊಟ್ಟಿದ್ದು ನಿನಗೆ ದೇವರು ಯಾರು ಹಣೆ ಬರ್ತಲ್ಲ, ಹೆಂಗೆ ಹೆಂಗೆ ಬರ್ತದೆ ಹಂಗೆ ಬದುಕಬೇಕು ಅಣ್ಣ. ನಾವು ಇನ್ನೊಬ್ರಂಗೆ ಬದುಕಕ್ಕಾಗದ? ಅಯ್ಯೋ ಹಂಗಲ್ಲ ಕಣ್ ಸೋಬಿತಾ, ಅಣ್ಣನಿಗೆ ಕೆಲಸನೇ ಆಯ್ಕಿಲ್ಲ ಕಣವ ಜಾಸ್ತಿ ಕೆಲಸ ಮಾಡಕ್ಕೆ. ಅದಕ್ಕೆ ಏನಿನ್ ಗಂಡ ನೋಡು ಎಷ್ಟೊಂದು ಜನಕ್ಕೆಲ್ಲ ಕೆಲಸ ಕೊಟ್ಟದೆ. ಕೇಳಿದ್ರೆ ನಿಮ್ಮ ಅಣ್ಣಂಗಿಲ್ಲ ಅಂದದ. ಅಯ್ಯೋ ಅದಕ್ಕೆ ಬೇಜಾರು ಮಾಡ್ಕೊಬೇಡಿ ಕಣಕ್ಕೆ, ಅವರು ಹಂಗೆಲ್ಲ ಇಷ್ಟಪಡಕ್ಕಿಲ್ಲ. ಈಗ ಅವರು ಬಾಸಾಗಿ ಅವ್ರ ಕೈ ಕೆಳಗೆ ಕೆಲಸ ಮಾಡಬೇಕು ಅಣ್ಣ ಅಂದಾಗ ಎಷ್ಟು ಬೇಜಾರಾದದು ಹೇಳಿ. ಬೇಜಾರಾಯ್ಕಿಲ್ಲ, ಅದಕ್ಕೆ ನೀವೇ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ನಾನೇ ಎಷ್ಟೋ ಸತಿ ಮಾತಾಡೀನಿ, ಅಣ್ಣನ ಕೆಲಸ ಸೇರಿಸ್ಕೊಳ್ಳಿ ನಿಮ್ಮ ಆಫೀಸ್ಗೆ ಅಂತ, ಒಪ್ಪಕ್ಕೆ ಇಲ್ಲ.
ಯಾಕೆ ಬೇರೆ ಲೆಕ್ಕ ಈಗ ಒಂದ್ಸತಿ ಮಾತಾಡಿ ನೋಡು ಸೋಬಿತಾ. ನನಗೆ ಆಯ್ಕಿಲ್ಲ ಕಣವ, ಇಲ್ಲೆಲ್ಲ ಹಿಂಸೆ ಆಯ್ತದೆ ಕೆಲಸ. ಭಾಳ ಹಿಂಸೆ ಆಗೋಯ್ತದೆ ನನಗೆ.
ಅಲ್ಲ ಕಣ, ಯಾಕಣ ಯಾಕೆ ಅಷ್ಟು ಚೆನ್ನಾಗಿದ್ದಲ್ಲ ನೀನು? ಅಂಗಡಿ ವ್ಯಾಪಾರ ಮಾಡ್ಕೊಂಡು ಹಂಗೆಲ್ಲ ಸಂಪಾದನೆ ಮಾಡ್ಕೊಂಡು ಅಷ್ಟು ಚೆನ್ನಾಗಿದ್ದಲ್ಲ, ಯಾಕೆ ಹಿಂಗಾಗೋದೆ ನೀನು? ಈ ಥರ ಯಾಕೆ ಹೊರಗಳು ಹಿಂಗೆ ಮಾಡ್ಕೊಂಡು ಹಿಂಗೆ ಅದ್ಗಡ್ಸ್ಕೊಂಡು ಕೂತ್ಕೊಂಡೆ? ಒಂದ್ಸತಿ ಅಳ್ಳಗೆ ಬಿದ್ಮೇಲೆ ಜೀವನ ಎಷ್ಟು ಕಷ್ಟ ಅಂತ ಗೊತ್ತಾದದ ನಿನಗೆ. ಹೋಗೋಣ, ಅಷ್ಟು ಚೆನ್ನಾಗಿ ಆರಾಮ ಇದನ್ನ ಅಂಗಡಿ ವ್ಯಾಪಾರ ಅಷ್ಟು ಚೆನ್ನಾಗಿ ಹೋಯ್ತಿತ್ತು, ಚೆನ್ನಾಗಿದ್ದರೆ ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು?
ಏನು ಮಾಡಿ ಸೋಬಿತಾ, ಎಲ್ಲ ಹಣೆ ಬರ. ಏನೋ ಒಂದ್ಸತಿ ಹಳ್ಳಕ್ಕೆ ಬಿದ್ದಾಯ್ತು, ಈಗ ಮೇಕೆ ಎದ್ದೀವ್ನಿ, ಏನಾರು ಒಂದು ಅವಕಾಶವ ಸಿಕ್ಕರು ಸಾಕು ಅಂತ ಅಂತೇವ್ನಿ. ಎತ್ತಾಗೂ ಉಳ್ಕೊಳಕ್ಕೆ ಇದಿಲ್ಲ ಕಣ್ಮಗ, ನೆಮ್ಮದಿಲ್ದಂಗೆ ಆಗೋಗದೆ. ಬಾವನ್ ಕುಟೆ ಒಂದ್ಸತಿ ಹಂಗೆ ಅನ್ನವ ನಿಂದ ಅಮ್ಮಯ್ಯ ಹಂಗನ್ನು ಒಂದ್ಸತಿ ನೋಡದೆ ಸೇರ್ಕತೀನಿ ಅಂತ ಕೆಲಸಕ್ಕೆ.
ಅಯ್ಯೋ ಅಣ್ಣ, ಅವರು ಒಪ್ಪಕ್ಕಿಲ್ಲ ಕಣಣ್ಣ, ನಿಜವಾಗ್ಲೂ ಅವರು ಬೇಜಾರು ಮಾಡ್ಕೊತಾರೆ. ನಮ್ಮ ಕೈ ಕೆಳಗೆ ಕೆಲಸ ಮಾಡಿಸ್ಕೋಬೇಕು, ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಅಂತಾರೆ. ಅವತ್ತೊಂದು ದಿವಸ ನಾನು ಆಗಲೇ ಕೇಳಿದೆ, ಈಗಲೇ ಆಗಲೇ ಕೇಳಿದೆ. ನಾನು ಸುಮಾರು ವರ್ಷನೇ ಆಯ್ತು ಕೇಳಿ ಅವ್ರನ್ನ. ಕೇಳ್ದಾಗ ಹಂಗೆ ಅಂತಾರೆ. ಆಯಿತು ಬಿಡು, ನಿನಗೋಸ್ಕರ ಒಂದ್ಸತಿ ಕೇಳಿ ನೋಡ್ತೀನಿ, ನೋಡದ ಏನಂದರು. ಅವ್ರದ್ದು ಏನೂ ಇಲ್ಲ ಕೆಲಸ ಕೊಡೋಕ್ಕೆ, ಏನು ಅವ್ರೇನು ಇದು ಮಾಡೋಕ್ಕಿಲ್ಲ. ಅಂದರೆ ನಮ್ಮ ಪಾಪ ನಮ್ಮ ಕೈ ಕೆಳಗೆ ನಮ್ಮ ಭಾವನ ಕೆಲಸ ಮಾಡಿಸ್ಕೋಬೇಕಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ, ಅವ್ರಿಗೆ ಇನ್ನೇನೂ ಇಲ್ಲ. ಹಂಗಲ್ಲ ಕಣ್ಮಗ, ಹಂಗಂದ್ರೆ ಅದ ಜೀವನ ನಡಿಬೇಕಲ್ಲವ ನಮ್ದುವೆ. ಅದಕ್ಕೆ ಕನ್ಸೋಬಿತ್ತ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅಣ್ಣ, ನಾನು ಒಂದು ಮಾತೇಳೋಣ, ಅವ್ರ ತಕ ಹೋಗೋದಕ್ಕೆ ಬೇಕಾದ್ರೆ ಬೇರೆ ತಕ ಕೆಲಸ ಹುಡಿಕೊಂಡು ಹೋಗೋಣ, ಅದೆಷ್ಟು ನೆಮ್ಮದಿ. ನನಗೂ ಒಂಥರ ಬೇಜಾರಾಯ್ತದೆ ಪಾಪ ನಮ್ಮ ಅಣ್ಣ ಹಂಗೆ ಕೆಲಸ ಎಲ್ಲ ಮಾಡಿದ್ರೆ ನನಗೆ.
ಅಯ್ಯೋ, ಅಲ್ಲೇನು ಕಡ್ ಕಟ್ಟಾಕ ಕೆಲಸ ಇದ್ದದವ? ಏನಿಲ್ಲ ಕತೆ, ನೀನು ಬಾವನ್ ಕುಟಂಗೆ ಅನ್ನೋ ಒಂದು ಮಾತ ಹಿಂಗಂತಿತ್ತು ಅಣ್ಣ ಅಂದ್ಬಿಟ್ಟು ನೋಡದ ಏನಂತದು? ಹಾಂ.
ಆಯಿತು, ಒಂದು ಮಾತಂಗೆ ಅಂತೀನಿ ಬಿಡೋಣ. ಹಂಗೆ ಅಂತೀನಿ ನೋಡದ ಏನಂದರು ಅಂದ್ಬಿಟ್ಟು. ಅವರು ಏನಂದರು ನನಗೆ ಬೇಜಾರು ಕೇಳಕ್ಕೆ ಕಣಣ್ಣ. ನೀನು ಅಷ್ಟು ಚೆಂದಾಗಿ ಮಾಡ್ಕೊ ನೀನು ಈ ಕೆಲಸ ಮಾಡ್ಕೊಬಿಟ್ಟಲ್ಲ ನೀನು. ಥೂ, ನಿಜವಾಗ್ಲೂ ನನ್ಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹಂಗೆ ಬದುಕಿ ಭಾಳ ಆಡ್ತಿದ್ದ ನೀನು, ಈ ಥರ ಮಾಡ್ಕೊಂಡಲ್ಲ ನೀನು. ಹೋಗು, ಭಾಳ ಬೇಜಾರು ಕತೆ, ನೀನು ನೋಡಿದ್ರೆ ಬೇಜಾರಾಯ್ತು ನನಗೆ.
ಅಯ್ಯೋ, ಏನು ನಾನೇನು ತಿನ್ಕೊಂಡಿದ್ದಾನವ? ಯಾವುದಕ್ಕೋ ಯಾವರ್ಕ ಆಗ್ತೆ ಆಳ್ ಮನೆದು ಬಡ್ಡೆ ಕತ್ನಿಲ್ಲ ಯಾವಾರ ಆಗಿದ್ರೆ ಇಷ್ಟಕ್ಕೆ ಅದು ಹೆಂಗೆ ಇರಬೇಕಾಗಿತ್ತು ನಾವು. ಏನು ಮಾಡಿಯವ?
ಓಹೋ, ಏನೇ ಬರವಪ್ಪ, ಗೇಮ್ ಮಾಡ್ಕೊಂಡು ಗೇಮ್ ಮಾಡ್ಕೊಂಡು ಉದ್ಧಾರ ಆಗೋದಾಗಿದ್ರೆ ಎಷ್ಟು ಜನ ಉದ್ಧಾರ ಆಗೋರು. ಯಾಕೆ ಹಾಳಾಗಬೇಕು, ಯಾಕೆ ಆತ್ಮಹತ್ಯೆಗಳೆಲ್ಲ ನಡಿಬೇಕು ಹೇಳು? ಎಷ್ಟೋ ಮನೆಗಳು ಹಾಳಾಗೋಗವೆ. ಇನ್ನೊಂದ್ಸತಿ ಆ ಕೆಲ್ಸಕ್ಕೆ ಮಾತ್ರ ಕೈ ಹಾಕ್ಬೇಡ ನೀನು. ಯಾರು ಹೇಳ್ಕೊಟ್ಟಾರ ನಿನ್ಗೆ ಯಾಕೆ ಕಿತ್ತೋದ್ ಕೆಲಸವೇ?
ಏ, ಯಾರಂಗಂದಾರ ಸೋಬಿತ ನಿನಗೆ? ಯಾರು ಸುಳ್ಳು ಹೇಳಾರ ಬಿಡು. ನಿಜಕ್ಕೂ ಹಂಗೇನಿಲ್ಲ ಕಣವ, ನಾನೇ ಕ್ಯೂ ಗೇಮ್ನಾಗ ಆಡಕ್ಕೆ ಬಂದದ, ಅವೆಲ್ಲ ಇಲ್ಲ ಕತೆ.
ಅಣ್ಣ, ಯಾರು ಸುಳ್ಳು ಹೇಳಿಯ ನೀನು? ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ? ನಂಗೆ ಚಂದ ಗೊತ್ತು ಕಣಪ್ಪ. ರವಿತಾ ನಂಬರ್ ಇಸ್ಕೊಂಡು ಅಂಗಡಿ ಪಕ್ಕದಲ್ಲಿ ಮನೆಯದಲ್ಲ ಅವ್ನು ಇಸ್ಕೊಂತ ನೀವು ಇದನ್ನೆಲ್ಲ ಮಾಡಿರೋದು. ಅವ್ನು ಹೆಂಗಾಗಿದೆ ನೋಡಿ ಈಗ. ಹಾಂ, ಹೆಂಗಾಗಿದೆ ನೋಡ್ದೆ?
ಈ ಸಾಲ ಸೋಲ ಮಾಡ್ಕೊಂಡು ಮನೆ ಹರಾಜಾಗ್ತವ್ರೆ ಅವನು. ಹಂಗೆ ಅದರಿಂದ ಎಲ್ಲ ಉದ್ಧಾರ ಆಗೋದಂತೂ ಕನ್ಸಲು ತಿಳ್ಕೊಳಕ್ ಹೋಗ್ಬೇಡ. ಅರ್ಧರಿಂದ ಮೇಕ್ ಬರ್ಬೇಕಾಗಿದ್ರೆ ಇಷ್ಟಕ್ಕೆ ಅದೆಷ್ಟು ಜನ ಶ್ರೀಮಂತರಾಗೋರು. ಯಾಕೆ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡು ದೇಶ ಬಿಟ್ಟು ಹೋಗ್ಬೇಕಾಗಿತ್ತು? ಹಾಂ ಹೇಳಿ ನೀನು. ಇರೋದ್ರಲ್ಲೇ ತೃಪ್ತಿ ಪಡ್ಬೇಕು ಹೊರ್ತು ಇಲ್ದೋದ ಆಸೆ ಮಾಡಕ್ ಹೋದ್ರೆ ಜೀವನ ಯಾಕೆ ಕೊಟ್ಟೋಯ್ತದೆ. ಹೊಸಿ ಅರ್ಥ ಮಾಡ್ಕೊಂಡು ನೀನು. ಅಯ್ಯೋ, ನಾನು ಹೇಳ್ದೆ ಕನ್ಸೋಬಿತ, ನನ್ನ ಮಾತು ಕೇಳಲಿಲ್ಲ ಇವರು.
ಸುಮ್ ಕೂತ್ಕಲೆ ಬಾಯಿ ಮುಚ್ಕೊಂಡು.
ಇವತ್ತಿಗೆ ನನಗೆಲ್ಲ ಗೊತ್ತು, ನೀವು ಆಡ್ತಿದ್ ಗೊತ್ತು, ಅವನು ಆಡ್ತಿದ್ ಗೊತ್ತು, ಎಲ್ಲ ಗೊತ್ತು ಕಲ್ ಸುಮ್ಕಿರೋದಕ್ಕೆ. ನಮಗೇನು ಗೊತ್ತಿಲ್ವ ದಡ್ರ ನಾವು, ಎಲ್ಲ ಅರ್ಥ ಆಯ್ತು ನಮಗೂ ಕತೆ. ಅಯ್ಯೋ ಏನೋವ ಕಾಸಿನ ಆಸೆಗೆ ಹೆಂಗೆ ಇದು ಮಾಡ್ಕೊಬಿಟ್ಟು ಯಾರು ಕುಟಂಗ ಅನ್ಬೇಡಕನ್ ಸೋಬಿತಾ.
ಅಯ್ಯೋ, ಯಾರು ಕುಟ್ ಹೇಳಕ್ ಹೋದಳು ಸುಮ್ಕಿರ್ ತಂಗೆ ಹೇಳಕ್ ಹೋಯ್ತಿದ್ಲ.
ಹ್ಞೂ ಸರಿ ಕಣಣ್ಣ, ಆಯಿತು, ನಾನು ಹೋಯ್ತೀನಿ. ಮತ್ತೆ ಮುಗಿನ ನೋಡ್ಕೊಂಡು ಹೋಗೋದಂತ ಬಂದೆ.
ಅತ್ತೆ ಅತ್ತೆ.
ಏನು ಅಳಿಮಯ್ಯರು ಎಲ್ಲೋಗಿದ್ರು?
ಅತ್ತೆ ಅತ್ತಿದೆ ಆಚೆಲಿ.
ಹಾಂ, ಡಾಕ್ಟ್ರು ಚುಚ್ಚಿ ಮಾಡ್ತಾ ತಿರ್ಗವ ನಿನಗೆ. ಏನಂದಿದ ನೀನು ಒಳಗಿರ್ಬೇಕು ಅಂತ ಅಂದರ್ತಾನೆ, ನೀನ್ಯಾಕೆ ಹೋಗಿದೆ ಆಚೆಗೆಲ್ಲ ಕುಣಿಯಕ್ಕೆ?
ಬೇಜಾರಾಯ್ತದೆ.
ಬೇಜಾರಾದದು? ಓ, ಮತ್ತೆ ಸ್ಕೂಲ್ಗೆ ಹೋಗು.
ರಜಾ ಹಾಕಿವಿ, ಒಂದ್ ತಿಂಗಳು ನಂಗೆ ಹುಷಾರಿಲ್ವಲ್ಲ ಅದಕ್ಕೆ.
ಹಾಂ ಹಾಂ, ರಜಾ ಹಾಕಿದ್ ಮತ್ತೆ ಇಲ್ಲ ಆಡ್ತಾಯಿದ್ದಿ. ಇಲ್ಲಿ ಮನೆ ಒಳಗೆ ಕುತ್ಕೊತಿಲ್ಲ, ಮತ್ತೆ ಬೀದಿಗೆ ಹೋಗಿ ಆಡ್ತಾಯಿದ್ದಿ. ಈ ಸ್ಕೂಲಲ್ಲಿ ಒಳ್ಳೆ ಕುತ್ಕೊಳಕೇನು ಅಣ್ಣ? ನಾಳೆಕಿನ್ ಕಳ್ಸಿ ಇವನ್ನ ಈ ಸ್ಕೂಲ್ಗೆ ಹೋಗಿ.
ಹ್ಞೂ ಉಂಕನ ಉಂಕನ ನಾಳೆ ತಗೊಂಡು ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಹಾ, ಹೋಯ್ಕಿಲ್ಲ ನಾನು. ನಾನು ಸ್ಕೂಲ್ಗೆ ಹೋಯ್ಕಿಲ್ಲ.
ಹೋಗಿಲ್ಲ ನೀನು, ಮತ್ತೆ ಮನೇಲಿರು. ಇನ್ನೊಂದ್ಸತಿ ಗಾಳಿಲಿ ಓಡಾಡಿದ್ರೆ ನಾನೇ ಕರ್ಕೊಬತ್ತೀನಿ, ಸುಮ್ಕಿರು. ಹೋಗಿ ನಿಮ್ಮ ಅಂಗನವಾಡಿ ಮೇಡಮ.
ಅತ್ತೆ ಅತ್ತೆ, ಪ್ಲೀಸ್ ಅತ್ತೆ, ಬೇಡ ಅತ್ತೆ ಅತ್ತೆ.
ಮತ್ತೆ ಬೇಡ ಅಂದ್ರೆ ಹೆಂಗಿರ್ಬೇಕು ಹಂಗಿರು, ಸರಿಯಾ?
ಆಯ್ತು, ಹೊರಗಡೆ ಹೋಗಕ್ಕಿಲ್ಲ.
ಅಣ್ಣ ಅದಕ್ಕೆ ಮತ್ತೆ ಬರವ ಕುತ್ಕೋವೆ, ಕುತ್ಕೊಂಚು ಕಾಪಿನಾರು ಮಾಡ್ಕೊಡ್ತೀನಿ. ಬೇಡ ಬಿಡಿ, ಈಗ ನಾಷ್ಟ ಮಾಡ್ಕೊ ಬಂದೆ, ಏನು ಬೇಡಕತೆ.
ಸರಿ ಮಗ, ಅದೊಂಚೂರ ಕಿವಿ ಮ್ಯಾಗ ಹಾಕವ, ಒಂಚೂರ ಹೇಳು.
ಹ್ಞೂ ಸರಿ ಅಣ್ಣ, ಆಯಿತು. ನಾನು ಮಾತಾಡ್ಬಿಟ್ಟು ಹೇಳ್ತೀನಿ ಯಾವ್ದಕ್ಕೂ ನಿನಗೆ.
ಮಾತಾಡೋದಲ್ಲ, ಒಂಚೂರು ನೋಡವ ನಿಗ್ವಾಗಿ.
ಸರಿ ಆಯಿತು, ಟ್ರೈ ಮಾಡ್ತೀನಿ ಬಿಡು. ಸರಿ ಆಯ್ತು ಮಗನೇ, ಬರ್ನಾ ಮನೆ ಹೋಗದ?
ಹಾ, ಬರ್ತೀನಿ.
ಬೇಡ ಬಿಡವ, ಅಲ್ಲೆಲ್ಲ ಗಾಳಿಲೆಲ್ಲ ಯಾಕೆ?
ಹ್ಞೂ ಸರಿ ಅಣ್ಣ, ಬೇಡ ಅದಕ್ಕೆ ಹೊರಗಡೆ ಕಳಿಸ್ಬೇಡಿ ಮಗಿನ, ಹುಷಾರಾಗಿ ನೋಡ್ಕೊಳ್ಳಿ. ಹ್ಞೂ ಸರಿ ಆಯಿತು, ನೋಡ್ಕೊತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.